ಕನ್ನಡ ನಾಡಿನ ಇತಿಹಾಸವು ಯುದ್ಧಗಳು, ರಾಜರು ಮತ್ತು ಸಾಮ್ರಾಜ್ಯಗಳ ಕಥೆಗಳಷ್ಟೇ ಅಲ್ಲ, ಕಲ್ಲಿನಲ್ಲಿ ಆತ್ಮವನ್ನು ಕೆತ್ತಿದ ಶಿಲ್ಪಿಗಳ ತ್ಯಾಗ, ಶ್ರಮ ಮತ್ತು ನೀತಿಯ ಕಥೆಗಳನ್ನೂ ಒಳಗೊಂಡಿದೆ. ಅಂಥ ಶಿಲ್ಪಿಗಳಲ್ಲಿ ಶಾಶ್ವತವಾಗಿ ನೆನಪಾಗುವ ಹೆಸರು ಜಕಣಾಚಾರಿ. ಹೊಯ್ಸಳರ ಸ್ವರ್ಣಯುಗದಲ್ಲಿ ಬದುಕಿದ ಈ ಮಹಾನ್ ಶಿಲ್ಪಿ ಕಲ್ಲಿಗೆ ಜೀವ ತುಂಬಿದ ಕಲಾವಿದನಷ್ಟೇ ಅಲ್ಲ, ತನ್ನ ಬದುಕಿನಿಂದಲೇ ಧರ್ಮ, ನ್ಯಾಯ ಮತ್ತು ವೃತ್ತಿನಿಷ್ಠೆಯ ಆದರ್ಶವನ್ನು ಸಾರಿದ ವ್ಯಕ್ತಿ. ಜಕಣಾಚಾರಿ ಜನಿಸಿದದ್ದು ಬಡ ಶಿಲ್ಪಿ ಕುಟುಂಬದಲ್ಲಿ. ತಂದೆಯ ಕೈಯಲ್ಲಿ ಉಳಿ, ಸುತ್ತಿಗೆಯ ಶಬ್ದ ಕೇಳುತ್ತಲೇ ಅವನ ಬಾಲ್ಯ ಕಳೆಯಿತು. ಇತರ ಮಕ್ಕಳು ಆಟವಾಡುತ್ತಿದ್ದಾಗ ಜಕಣಾಚಾರಿ ಕಲ್ಲಿನ ತುಂಡುಗಳನ್ನು ಸಂಗ್ರಹಿಸಿ ಅವುಗಳಲ್ಲಿ ಆಕೃತಿಗಳನ್ನು ಕಲ್ಪಿಸಿಕೊಳ್ಳುತ್ತಿದ್ದ. ಈ ಕಲ್ಲಿನೊಳಗೆ ಏನೋ ಮಲಗಿದೆ, ನಾನದನ್ನು ಹೊರತೆಗೆಯಬೇಕು ಎಂಬ ಅವನ ಮಾತುಗಳು ಬಾಲ್ಯದಲ್ಲೇ ಅವನ ಮನಸ್ಥಿತಿಯನ್ನು ಹೇಳುತ್ತವೆ.
Gently follow the line precisely.
ಗುರುಗಳ ಬಳಿ ಶಿಲ್ಪಕಲೆಯ ಮೂಲ ಪಾಠಗಳನ್ನು ಕಲಿತ Jakanachari ಶಿಲ್ಪವೆಂದರೆ ಕೇವಲ ಕೈಚಳಕವಲ್ಲ, ಅದು ಮನಸ್ಸಿನ ಶುದ್ಧತೆ, ದೃಷ್ಟಿಯ ನಿಖರತೆ ಮತ್ತು ಸಹನೆಯ ಪರೀಕ್ಷೆ ಎಂದು ಅರಿತುಕೊಂಡ.
Feel the grain of the stone. Yes, just like that. Now you have the rhythm. Observe the grain of the marble.
ಒಂದು ಶಿಲ್ಪವನ್ನು ಪೂರ್ಣಗೊಳಿಸಲು ತಿಂಗಳುಗಳು ಬೇಕಾದರೂ ಅವನು ತಾಳ್ಮೆ ಕಳೆದುಕೊಳ್ಳಲಿಲ್ಲ.
Strike with devotion, not force.
ಹೊಯ್ಸಳರ ಕಾಲದಲ್ಲಿ ದೇವಾಲಯ ನಿರ್ಮಾಣ ಕಲೆ ಶಿಖರ ತಲುಪಿತ್ತು. ಕಲ್ಲಿನ ಮೇಲಿನ ಸೂಕ್ಷ್ಮ ಅಲಂಕಾರ, ದೇವದೇವಿಯರ ಮುಖಭಾವ, ನೃತ್ಯ ಮುದ್ರೆಗಳು ಇವೆಲ್ಲವೂ ಶಿಲ್ಪಿಯ ಪರಿಪೂರ್ಣತೆಯನ್ನು ಪರೀಕ್ಷಿಸುತ್ತಿದ್ದವು.
ॐ नमः शिवाय।
ಜಕಣಾಚಾರಿಯ ಕೌಶಲ್ಯ ನಿಧಾನವಾಗಿ ಪ್ರಸಿದ್ಧಿಯಾಯಿತು. ಅವನ ಕೆತ್ತನೆಯಲ್ಲಿದ್ದ ಜೀವಂತಿಕೆ, ಶಿಲ್ಪಗಳಲ್ಲಿನ ನೋಟಗಳ ಆಳ ಅರಮನೆಯ ಗಮನ ಸೆಳೆಯಿತು. ಅರಮನೆಗೆ ಕರೆಯಲ್ಪಟ್ಟ ಜಕಣಾಚಾರಿ ಬೇಲೂರು ಮತ್ತು ಹಳೆಬೀಡು ಪ್ರದೇಶಗಳ ದೇವಾಲಯ ನಿರ್ಮಾಣದಲ್ಲಿ ಪ್ರಮುಖ ಶಿಲ್ಪಿಯಾಗಿ ಕೆಲಸಕ್ಕೆ ನಿಂತನು. ನನ್ನ ಕೈಚಳಕ ದೇವರಿಗೇ ಅರ್ಪಣೆ ಎಂಬ ಭಾವನೆಯಿಂದ ಅವನು ಪ್ರತಿಯೊಂದು ಶಿಲ್ಪವನ್ನು ಪೂಜೆಯಂತೆ ಮಾಡುತ್ತಿದ್ದ.
ಜಕಣಾಚಾರಿಯ ಜೀವನದಲ್ಲಿ ಅತ್ಯಂತ ಪ್ರಸಿದ್ಧವಾದ ನೈಜ ಘಟನೆ ಅವನ ಶಿಲ್ಪಧರ್ಮವನ್ನು ಪ್ರತಿಬಿಂಬಿಸುತ್ತದೆ. ಒಂದು ಮಹತ್ವದ ದೇವಾಲಯದ ಮೂರ್ತಿಯನ್ನು ಅವನು ಪೂರ್ಣಗೊಳಿಸಿದ್ದ. ಅದು ಅಪೂರ್ವ ಸೌಂದರ್ಯ ಹೊಂದಿತ್ತು. ಆದರೆ ಅರಮನೆಯ ಕೆಲವರು ಮೂರ್ತಿಯೊಳಗೆ ಸಣ್ಣ ದೋಷವಿದೆ ಎಂದು ಆರೋಪಿಸಿದರು. ಶಿಲ್ಪಿಯ ಮಾನಕ್ಕೆ ಇದಕ್ಕಿಂತ ದೊಡ್ಡ ಸವಾಲೇ ಇರಲಿಲ್ಲ. ಜಕಣಾಚಾರಿ ಕೋಪಗೊಂಡಿಲ್ಲ, ಬದಲಾಗಿ ಶಾಂತವಾಗಿ ಹೇಳಿದನು, ಶಿಲ್ಪದಲ್ಲಿ ದೋಷವಿದ್ದರೆ ಅದು ನನ್ನ ಆತ್ಮದ ಮೇಲಿನ ಕಲೆ. ಸತ್ಯವನ್ನು ನಾನೇ ಹೊರತೆಗೆದು ತೋರಿಸುತ್ತೇನೆ. ಮೂರ್ತಿಯನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ಒಳಭಾಗದಲ್ಲಿ ಒಂದು ಸಣ್ಣ ದೋಷ ಇರುವುದನ್ನು ಅವನು ಕಂಡುಹಿಡಿದ. ಆ ದೋಷ ತನ್ನ ಮಗ ಡಕಣಾಚಾರಿಯ ಕೈಚಳಕದಿಂದ ಉಂಟಾಗಿದ್ದುದನ್ನು ಅರಿತಾಗ ತಂದೆಯ ಹೃದಯ ಕಲುಷಿತವಾಯಿತು. ಆದರೆ ಶಿಲ್ಪಧರ್ಮ ಮತ್ತು ನ್ಯಾಯ ಅವನಿಗೆ ವೈಯಕ್ತಿಕ ಭಾವನೆಗಿಂತ ದೊಡ್ಡದು. ಅವನು ತಪ್ಪನ್ನು ಒಪ್ಪಿಕೊಂಡು ಮಗನನ್ನು ದಂಡಿಸಿದನು.
Craftsmanship is unparalleled. This piece brings honor to our
ಈ ಘಟನೆ ಜಕಣಾಚಾರಿಯನ್ನು ಕಠಿಣ ತಂದೆ ಎಂದು ಕೆಲವರು ನೋಡಿದರೂ ಕಾಲಕ್ರಮೇಣ ಅವನ ತ್ಯಾಗ ಮತ್ತು ನೀತಿ ಎಲ್ಲರಿಗೂ ಅರ್ಥವಾಯಿತು. ಶಿಲ್ಪಧರ್ಮಕ್ಕೆ ಅವನು ಕೊಟ್ಟ ಮೌಲ್ಯವೇ ಅವನನ್ನು ಅಮರನನ್ನಾಗಿ ಮಾಡಿತು.
The stone remembers what the hand
ಮಗನನ್ನು ಕಳೆದುಕೊಂಡ ನೋವು ಜಕಣಾಚಾರಿಯನ್ನು ಒಳಗೊಳಗೆ ಸುಡುತ್ತಿತ್ತು.
sculpt is to release the form already held within.
ಕಲ್ಲಿಗೆ ಜೀವ ತುಂಬಿದ ಕೈಗಳು ತನ್ನದೇ ರಕ್ತ ಸಂಬಂಧದ ಮೇಲೆ ಕಠಿಣ ನಿರ್ಣಯ ತೆಗೆದುಕೊಂಡಿದ್ದವು. ಆದರೆ ಅವನು ನಂಬಿದ್ದದ್ದೂ ಒಂದೇ, ನ್ಯಾಯವಿಲ್ಲದ ಕಲೆ ಕೇವಲ ಕಲ್ಲಿನ ರಾಶಿ. ಕಾಲದೊಂದಿಗೆ ಡಕಣಾಚಾರ್ಯ ಶಿಲ್ಪಗಳು ಜನಪ್ರಿಯವಾದಾಗ ಜಕಣಾಚಾರಿಗೆ ತನ್ನ ಮಗನ ಪ್ರತಿಭೆಯ ಅರಿವು ಇನ್ನಷ್ಟು ತೀವ್ರವಾಯಿತು. ತಂದೆ ಮಗನ ನಡುವಿನ ಈ ದುರಂತ ಶಿಲ್ಪಕಲೆಯ ಇತಿಹಾಸದಲ್ಲಿ ಮಾನವೀಯ ನೋವಿನ ಅಧ್ಯಾಯವಾಗಿ ಉಳಿಯಿತು.
True creation begins not with the chisel, but in the silence that precedes it.
Jakanachari ಕೇವಲ ಶಿಲ್ಪಗಳನ್ನು ಮಾತ್ರವಲ್ಲ, ಶಿಲ್ಪಧರ್ಮದ ಮೌಲ್ಯವನ್ನು ಮುಂದಿನ ಪೀಳಿಗೆಗೆ ಕೊಟ್ಟನು.
We are merely the instruments of the stone's will.
ಅವನ ಶಿಲ್ಪಗಳು ಇಂದು ಹೊಯ್ಸಳ ದೇವಾಲಯಗಳಲ್ಲಿ ನಿಂತು ಕಾಲದೊಂದಿಗೆ ಮಾತನಾಡುತ್ತಿವೆ. ಕಲ್ಲಿನ ಮೇಲೆ ಕೆತ್ತಿದ ಕಣ್ಣುಗಳಲ್ಲಿ ಭಕ್ತಿ, ಶ್ರಮ ಮತ್ತು ಸತ್ಯದ ಕಿರಣ ಇನ್ನೂ ಮಿನುಗುತ್ತಿದೆ. ಜಕಣಾಚಾರ್ಯರ ಜೀವನಕಥೆ ನಮಗೆ ಹೇಳುವುದು ಒಂದೇ ಸಂದೇಶ: ಕಲೆ ಶಾಶ್ವತವಾಗಬೇಕಾದರೆ ಅದಕ್ಕೆ ಸತ್ಯದ ಬೆನ್ನು ತಟ್ಟುಬೇಕು. ವೈಯಕ್ತಿಕ ನೋವಿಗಿಂತ ಧರ್ಮವನ್ನು ಮೇಲುಗೈ ಮಾಡಿದ ಜಕಣಾಚಾರಿ ಕನ್ನಡ ನಾಡಿನ ಆತ್ಮಗೌರವದ ಪ್ರತೀಕವಾಗಿ ಇಂದಿಗೂ ಜೀವಂತನಾಗಿದ್ದಾನೆ. ಜಕಣಾಚಾರಿಯ ಕೈಚಳಕ ಕಲ್ಲಿನಲ್ಲಿ ಉಳಿದಿದೆ, ಆದರೆ ಅವರ ನೀತಿ ನಮ್ಮ ಮನಸ್ಸಿನಲ್ಲಿ ಉಳಿಯಬೇಕು.